Lakshmeshwar ಬಸ್ತಿ ಬಣದ ಮೇಲಿನ ಕಾಮನಕಟ್ಟೆಯಲ್ಲಿ ಮಹಾಕವಿ ಪಂಪ ಯುವಕ ಮಂಡಳದ ಪ್ರತಿಷ್ಠಾಪಿಸಿದ್ದ ತೂಗುಮಂಚದ ಗಣಪತಿ ಮೂರ್ತಿ ವಿಸರ್ಜನಾ ಸೋಮವಾರ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಜರುಗಿತು. ದಕ್ಷಿಣ ಕನ್ನಡದ ಕುಂದಾಪುರದ ಶ್ರೀ ಬಗಳಾಂಬ ತಾಯಿ ಚಂಡೆವಾದನ ಬಳಗದ ಕಲಾವಿದರ ಕೈಚಳಕಕ್ಕೆ ನೋಡುಗರು ತಲೆದೂಗಿದರು. ಅದರಲ್ಲೂ ಪ್ರದೀಪ್ ಕಾರ್ಕಳ ಅವರ ಕೊಳಲು ಮತ್ತು ಸಹನಾ ಅವರು ನುಡಿಸಿದ ವಯಲಿನ್ ವಾದನಕ್ಕೆ ತಕ್ಕಂತೆ ಚಂಡೆ ವಾದನ ಬಳಗದ ನೇತೃತ್ವ ವಹಿಸಿದ್ದ ಮಿಥುನ್ ಸುವರ್ಣ ಮತ್ತು ಸಂಗಡಿಗ ಕಲಾವಿದರು ಬಾರಿಸಿದ ಚಂಡೆ ವಾದನ ರೋಮಾಂಚನವಾಗಿತ್ತು. ಇನ್ನು ಅದರಂತೆ ಪಟ್ಟಣದ ಸೋಮೇಶ್ವರ ತೇರಿನ ಮನೆಯ ಹತ್ತಿರ ಪ್ರತಿಷ್ಠಾಪಿಸಲಾಗಿದ್ದ ಗಣೇಶ ಮೂರ್ತಿ ವಿಸರ್ಜನಾ ಮೆರವಣಿಗೆ ಕೂಡ ಅದ್ಧೂರಿಯಾಗಿ ಜರುಗಿತು. ಮೆರವಣಿಗೆಯಲ್ಲಿ ಹಾವೇರಿ ಜಿಲ್ಲೆಯ ಜಾಂಜ್ ಮೇಳದ ಯುವ ಕಲಾವಿದರ ಬೃಹತ್ ಬೊಂಬೆ ಮೇಳ ಸಾರ್ವಜನಿಕರನ್ನು ಗಮನ ಸೆಳೆಯಿತು. ಅದರೊಂದಿಗೆ ಕುದುರೆಕಾರರು ಮತ್ತು ನಂದಿಕೋಲು ಕುಣಿತ ತಂಡಗಳು ಮೆರವಣಿಗೆಯ ವೈಭವಕ್ಕೆ ಸಾಕ್ಷಿಯಾದವು. ವರದಿ ನಾಗರಾಜನಿಗೆ, Prajadwanilxr.